ಅಮ್ಮ, ಈ ಸೀರೆ ನಂಗೆ ಬೋಲ್ ಇಷ್ಟ ಆಯ್ತು ಕಣಮ್ಮ. ಇದು ಇಷ್ಟ ಆಯ್ತು, ಇದು ಇಷ್ಟ ಆಯ್ತು, ಎರಡು ಸೀರೆ ನನಗೆ ಬೋಲ್ ಇಷ್ಟ ಆಯ್ತು ನನಗಂತೂ. ವರಲಕ್ಷ್ಮಿ ಹಬ್ಬಕ್ಕೆ ಬ್ಲೌಸ್ ಹೊಲ್ಸ್ಕೊಬಿಡ್ಲಾ? ಇಲ್ಲೇನೆ ನಿಂಗಮ್ಮಕ್ಕಂಗೆ ಕೊಟ್ರೆ ಹಂಗೆ ಹೊಲ್ದ್ಬಿಟ್ಟು ಸಂಜೆ ಅಷ್ಟೊತ್ತು ಕೊಟ್ಬಿಡ್ತದೆ ಕಣಮ್ಮ. ಹಂಗೆ ನೀ ಕೊಟ್ಬಿಡ್ಲಾ ತಗೊಂಡೋಗ್ಬಿಟ್ಟು? ವರಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಬಂದಂಗೆ ಬಂದಿದ್ಯಮ್ಮ ನನ್ಗೆ. ಅಯ್ಯೋ, ಬ್ಯಾಡ ಅಂತ ಹೇಳ್ತೀನ ಮಗಳೇ ನಾನು. ತಕೊಂಡು ಹೊಲ್ಸ್ಕ, ಪೊದ್ದಿ ತಕೊಬಿಟ್ಟು ಬಂದಿರೋದು. ಹ್ಞೂ, ಬಟ್ಟೆಯ ಏನಾಗಕ್ಕಿಲ್ಲ, ಹೊಲ್ಸ್ಕ ನೀನು. ಓ, ಏನು ಸೌದೋಗ್ಬಿಡ್ತದ? ಹಾ, ಅದಿಷ್ಟ ಆಯ್ತಾ, ಇದಿಷ್ಟ ಆಯ್ತಾ? ಅಮ್ಮೋ, ನಂಗೆ ಎರಡು ಇಷ್ಟ ಆದ್ವು ಕಣಮ್ಮ. ಹೊತ್ತಿಗೆ ಚೆನ್ನಾಗಿರೋದೆ ಸೆಲೆಕ್ಷನ್ ಮಾಡ್ಕೊಂಬಿಟ್ಟು ಬಂದ್ಬಿಟ್ಟೈತೆ ಹೊತ್ತಿಗೆ. ಹ್ಞೂ, ಬೋಲ್ ಇಷ್ಟ ಆಯ್ತು ನನಗೂ. ಓ ಬಿಡು, ಬೇಕಾದ್ರೆ ಬ್ಯಾರೆ ತಕತದೆ. ನಾನಂತೂ ಅಲ್ಲಿಂದ ಶಾನೆ ಬಟ್ಟೆ ಸಂದಕಿರ ಸಂದಕಿರ ಬಟ್ಟೆಗಳೇನು ತಂದಿಲ್ಲ ಕಣಮ್ಮ. ಎಲ್ಲನೂ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಸಂದಕಿರ ಬಟ್ಟೆಗಳೆಲ್ಲನೂ. ಅಮ್ಮ, ಇಲ್ಲೇನೇನಿಯ ಇವನೇನಿಯ ತಕೊಂಡು ಹೊಲ್ಸ್ಕತೀನಿ ಕಣಮ್ಮ ನಾನು. ಅಯ್ಯೋ, ಅದನ್ನ ಕೇಳ್ತೀಯಲ್ಲ, ಬಾ ಹೊಲಾಕ್ಬಿಟ್ಟು ಬರೀವಂತೆ. ನಾನು ಬತ್ತೀನಿ. ಹ್ಞೂ, ನಂದು ಒಂದು ಬ್ಲೌಸ್ ಐತೆ ಹಬ್ಬಕ್ಕೆ, ನಾನು ಹೊಲಿಸ್ಬೇಕು. ಹ್ಞೂ, ನೋಡಿ ಹೋಗೋಣ. ಹೋಗ್ಬಿಟ್ಟು ಇಬ್ರು ಅಥವಾ ಹೊಲ್ದಾಕ್ಬಿಟ್ಟು ಬರೋಣ. ಇವತ್ತು ಯಾವಾರ? ಬುಧವಾರ ಅಲ್ವಾ? ಶುಕ್ರವಾರ ಬೆಳಗ್ಗೆನೆ ಕೊಟ್ಬಿಡ್ತಾಳೆ ಅವಳು. ಬೋಲು ಫಾಸ್ಟಾಗಿ ಹೊಲಿತದೆ ಮಗ. ನೋಡಿ ಹೋಗೋಣ.
ಅಯ್ಯೋ, ನನ್ ಸೀರೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ತಕೊಂಡಿದ್ದೆ. ಹಬ್ಬಕ್ಕೆ ಲಕ್ಷ್ಮೀನ್ ಕೂರ್ಸಾಗ ಇಕ್ಬೇಕಲ್ಲ, ಅದಕ್ಕೆ ತಕೊಂಡಿದ್ದೆ.
ಹ್ಞೂ ಅತ್ಗೆ, ಬೋಲ್ ಚೆನ್ನಾಗೈತೆ ಸೀರೆ. ಹ್ಞೂ, ನನಗೂ ಬೋಲ್ ಇಷ್ಟ ಆಯ್ತು. ಊರಿಂದ ಬರ್ಬೇಕಾರೆ ನಾನು ಸೀರೆ ನೆನೆಯ ತಕೊಬಿಟ್ಟು ಬಂದಿಲ್ಲ. ಹ್ಞೂ, ಅದಕ್ಕೇನೆ ಶಾನೆ ತಂದಿಲ್ಲ, ಒಂದು ಬ್ಯಾಗ್ ತುಂಬ್ಕೊಂಡ್ ಬಂದಿದ್ದೀನಿ ಹಳೆ ಪಳೆ ಸೀರೆಗಳನ್ನ. ಹೊಸ ಸೀರೆಗಳೆಲ್ಲ ಅಲ್ಲೇ ಅವೆ. ಒಂದು ಕಿತ ಹೋದಾಗ ತುಂಬ್ಕೊಬಿಟ್ಟು ಬರ್ಬೇಕು. ಈ ಸೀರೆಗಳತ್ಗೆ ಭಾಳ ಚಂದ ಸೆಲೆಕ್ಷನ್ ಮಾಡಿದಿರ ನೀವಂತೂ. ಅದಕ್ಕೆ ನಾನೇ ನೆನೆಯ ತಗೊಂಡು ಹೋಗ್ಬಿಟ್ಟು ಇವಾಗ ಬ್ಲೌಸ್ ಅಲ್ಲಿ ಹಾಕ್ಬಿಟ್ಟು ಬರೋಣಿ ಅಂತ ಹೇಳ್ಬಿಟ್ಟು ಒಯ್ತಾ ಇವ್ನಿ. ಹ್ಞೂ, ನನ್ನ ಮಗಳಿಗೆ ಭಾಳ ಚಂದ ಸೆಟ್ ಆಯ್ತದೆ ನೋಡ್ಪದಿ ಅಲ್ವಾ? <laughs> ನೀನು ಬ್ಯಾರೆ ತಗೊಳ್ಳಿವಂತೆ ಹೇಳು. ಹ್ಞೂ, ನನ್ನ ಮಗಳನ್ನೇ ಹೊಲಸ್ಕೊಂಡ್ಲಿ.
ಅತ್ತೆ, ವರಲಕ್ಷ್ಮಿ ಹಬ್ಬಕ್ಕೆ ಬೇಕಂತಾನೆ ತೆಕೊಬಿಟ್ಟು ಬಂದಿರೋದು ನಾನು. 3 ತಿಂಗಳ ಹಿಂದೆನೇ ತೆಗ್ದಿಕ್ಕಿದ್ದೆ ನಾನು. ಇರ್ಲಿ, ವರಲಕ್ಷ್ಮಿ ಹಬ್ಬಕ್ಕೆ ಆಮೇಕಿಂತ ಕಾಸಿರಲ್ಲ ತೆಕ್ಕಳಕ್ಕೆ ಅಂತ ಹೇಳ್ಬಿಟ್ಟು. ಈ ಒಂದ್ ಸೀರೆ ತಕೊಂಡು ಒಂದ್ ಸೀರೆ ನನಗೆ ಕೊಡ್ ನೀನು. ನನಗೆ ಒಂದ್ ಸೀರೆ ಬೇಕು ನನಗೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ತಕೊಂಡಿರೋದು. ನಿನ್ ಕೈಯಾಗೈತಲ್ಲ ಆ ಸೀರೆ, ಬೋಲ್ ಇಷ್ಟಪಟ್ಟು ತಕೊಂಡಿವ್ನಿ. ಲಕ್ಷ್ಮಿಗೆ ಪೂಜೆಗೆ ಇಕ್ಬೇಕು ಅಂತ ಹೇಳ್ಬಿಟ್ಟು. ನೀನ್ ಬೇಕಾರಲ್ಲಿ ಇನ್ನೊಂದೈತಲ್ಲ ಕೆಂಪು ಸೀರೆ, ಅದು ನೀನಿಕ್ಕ. ಈ ಸೀರೆ ನನಗೆ ನೀನೇ ಕೊಡು.
ಅಯ್ಯೋ ಅತ್ಗೆ, ನಾನೇನಾರ ಬಂದ್ಬಿಟ್ಟಿಲ್ಲ ನಿಮ್ದು ಎಲ್ಲ ಕೇಳಕ್ ಬಂದ. ಈ ಸೀರೆಗಳು ಎರಡು ಇಷ್ಟ ಆಗವು ನನಗೆ, ಹೊಲ್ಸ್ಕತೀನಿ ಅಂತ ಹೇಳುದ್ನಮ್ಮ. ಅಷ್ಟಕ್ಕೆಲ್ಲ ಹೆಂಗ್ ಆಡ್ತೀರಾ ನೋಡಿ. ಏನು ಪ್ರಪಂಚದಾಗ ಇಲ್ದಿರೋ ಸೀರೆ ಏನ ಅಲ್ವಲ್ಲ, ಬ್ಯಾರೆ ಯಾವ್ದನ್ನ ತಗೊಂಡು ಹೊಲ್ಸ್ಗಳಿವ್ರಂತೆ ಬುಡಿ.
ನನ್ ಬೋಲ್ ಇಷ್ಟಪಟ್ಬಿಟ್ಟು ತಗೊಂಡಿವ್ನಿ ಆ ಸೀರೆಯ. ನನ್ಗೆ ಅದೇ ಸೀರೆ ಬೇಕು ಅಂತ ಸೆಲೆಕ್ಷನ್ ಮಾಡ್ಕೊಬಿಟ್ಟು 1,500 ರೂಪಾಯಿ ಕೊಟ್ಬಿಟ್ಟು ತಕೊಬಿಟ್ಟು ಬಂದಿವ್ನಿ. ಬೇಕಾದ್ರೆ ನಿನ್ಗೆ ಬೇಕಾದ್ರೆ ಬ್ಯಾರೆ ಸೀರೆ ಕೊಡಿಸ್ತೀನಿ ಬಿಡು. ಆ ಸೀರೆ ನನ್ಗೆ ಏನಿಯ ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳು ಬಂದು ಇನ್ನೂ 3 ದಿನನೂ ಆಗಿಲ್ಲ, ಆಗ್ಲೇ ನಿನಗೆ ನೀನು ಅತ್ತಿಗೆ ಬುದ್ಧಿಯ ತೋರಿಸ್ತಿದ್ಯಾ? ಅದಕ್ಕೆ ಹೇಳೋದಲ್ವಾ, ಅಣ್ಣ ನಮ್ಮನಾದರೂ ಅತ್ತಿಗೆ ನಮ್ಮೋಳ ಅಂತ ಹೇಳ್ಬಿಟ್ಟು. ನನ್ನ ಮಗಳು ಏನು ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ವೇ ನಿನಗೆ? ಹಾ, ನನ್ನ ಮಗಳು ನೋಡು, ಗಂಡನ್ ಬಿಟ್ಟು ಬಂದವಳೆ, ಮನ್ಸು ಬೇಜಾರಾಗಿರ್ತದೆ. ಏನೋ ಒಸಿ ಸಮಾಧಾನ ಮಾಡಿ ಏನೋ ಇರೋದನ್ನ ಕೊಟ್ಟವಳನ್ನ ಖುಷಿಯಾಗಿರಿಸ್ಕೊಳ್ಳೋಣ ಅನ್ನೋದಿಲ್ಲ ನಿನ್ಗೆ. ನಿನ್ಗೆ ಏನಿದ್ರು ನಿನ್ ಸೋಕಿ, ನಿನ್ ಜೀವನ ನಿನಗೆ ಮುಖ್ಯ. ಏನೇ ಆಯ್ತದೆ, ಒಂದ್ ಸೀರೆ ತಕೊಂಡ್ಬಿಟ್ಟು ಉಟ್ಕೊಬಿಟ್ರೆ ಏನಾಯ್ತದೆ? ಎರಡು ತಕೊಂಡ್ ಉಟ್ಕೊತಾಳ ಅವಳು. ನೀನ್ ಏನಾರ ಮಾಡ್ಕ ನೀನು. ಇನ್ನೊಂದ್ ಸೀರೆ ತಕೊಂಡ್ ಉಟ್ಕೊಂಡ್ರೆ ನೀನ್ ಸೌದೋಗ್ಬಿಡ್ತೀಯ ನೀನು.
ಅಯ್ಯೋ ಅತ್ತೆ, ನಾನೇನ್ ಹೇಳ್ದೆ? ಇಷ್ಟಪಟ್ಟು ತಕೊಂಡಿರೋದು ಅಂತ ಹೇಳ್ದೆ. ಅವ್ರಿಗೆ ನೀನು ಬ್ಯಾರೆ ಸೀರೆ ಕೊಡ್ಸಿದ್ರೆ ಬ್ಯಾಡ ಅಂತ ಹೇಳ್ತದ?
ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಹೇಳೋದು ಹೆಣ್ಮಕ್ಳು ಗಂಡನ ಮನೆ ಬಿಟ್ಬಿಟ್ಟು ಬರಬಾರ್ದು, ಸಾಯಿಸಿದ್ರು ಗಂಡನ ಮನೆಗೆ ಏನೇ ಇರಬೇಕು, ಇಲ್ಲ ಅಂದ್ರೆ ತವ್ರ ಮನೆಗೆ ಬಂದ್ರೆ ಅತ್ಕೆರಿಂದ ನೆಮ್ಮದಿ ಇಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳು ಎಷ್ಟು ಬೇಜಾರ್ ಮಾಡ್ಕೊಬಿಟ್ಲು. ವರಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಬಂದಂಗ್ ಬಂದವಳೆ, ಅಂತೊಳಗೆ ಎಷ್ಟು ಬೇಜಾರ್ ಮಾಡಿಸ್ಬಿಟ್ಲು. ಏನೇ ನಿನಗೆ ಬಂದಿರೋದು, ನಿಂಗೆ ದೊಡ್ಡ ರೋಗ ನಿಂಗೆ? ಹಾ, ನನ್ನ ಮಗಳಿಗೆ ನೀನು ಬೇಜಾರ್ ಮಾಡ್ತೀಯೇನೆ? ಸೀರೆ ಎರಡಲ್ಲ ನಾಲ್ಕು ಸೀರೆ ಇದ್ರು ಅವಳೇ ಹೊಲ್ಸ್ಕೊತಾಳೆ. ಹಾ, ಏನು ಅವಳೇನು ಹೊತ್ಕೊಂಡು ಹೋಗಿ ಬಂದವಳೆ ಇಲ್ಲಿ ಏನಾದ್ರೂ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಎರಡು ಸೀರೆ ಕೊಡಕ್ ನಿಂಗೆ ಯೋಗ್ಯತೆ ಅಲ್ವಾ ನಿನಗೆ?
ಅತ್ತೆ, ಕಾಲ್ ಕೆರ್ಕೊಂಡ್ ಜಗಳ ಮಾಡ್ಬೇಡಿ ನೀವು, ದೇವ್ರಣ ಕೇಳಿದೀನಿ. ಸೀರೆ ತಾನೇ ಬೇಕು, ತಕೊಂಡ್ ಹಾಳಾಗೋಗಿ ಎಲ್ಲ ಹೊಲ್ಸ್ಕೊಬಿಡಿ, ನಾನೇನ್ ಮಾಡಕ್ಕೂ ಇಲ್ಲ. ಈಕಿತ ಲಕ್ಷ್ಮೀ ಪೂಜೆನೂ ಮಾಡಕ್ಕಿಲ್ಲ ಬಿಡಿ. ಹ್ಞೂ, ಎಲ್ಲ ನೀವೇ ಇಕ್ಕೊಂಡ್ ಇಕ್ಕೊಂಡ್ ಮಾಡ್ಕೊಳ್ಳಿ. ಇನ್ನೇನೈತಿ ಇವತ್ತಾಗ್ಲೇ ಬುಧವಾರ ಐತಲ್ಲ, ಇನ್ನು ಏನೈತಿನ? ಹೆಂಗೋ ಸಂತೆ ಪಂತೆಗೆ ಹೋಗ್ಬಿಟ್ಟು ತಕೊಂಬಿಟ್ಟು ಬಂದು ಎಲ್ಲ ಇನ್ನೇನು ಇಲ್ಲಪ್ಪ, ಹೆಂಗೋ ಸಂತ್ಗಿಂತ ಹೋಗೋಣ ಅಂತ ನಾನು ನೋಡ್ತಾ ಇದ್ರೆ ನಿಮ್ದು ಆಗ್ಲೇ ನೀ ಇಲ್ದಿರ ಕತೆ ನಿಮ್ದು. ಹ್ಞೂ, ತಕೊಂಡ್ ಉಟ್ಕತ್ಯಾ, ಉಟ್ಕೊಂಡು ಹೊಲ್ಸ್ಕೊ ಹೋಗು, ನನಗೇನಂತ ಏನು ಬೇಕಿಲ್ಲ, ಯಾವ ಪೂಜೆನೂ ಮಾಡಕ್ಕಿಲ್ಲ ನಾನಂತೂನುವೆ.
ಆ ಇವಳು ಮಾಡಿದ್ರೆ ನಿನ್ನ ಪೂಜೆ, ಇಲ್ಲ ಅಂದ್ರೆ ಏನ್ ಪೂಜೆಗಳೇ ನೀನ್ ನಡಿಯಕ್ಕಿಲ್ಲ. ಚಂದ ಕೇಳ್ತಾಳೆ, ನೀನ್ ಮಾಡ್ಲಿಲ್ಲ ಅಂದ್ರೆ ನನ್ನ ಮಗಳು ಮಾಡ್ತಾಳೆ ಹೋಗು. ನನ್ನ ಮಗಳಿಗೊಂದ್ ಸೀರೆ ಕೊಡ್ಸಕ್ ಯೋಗ್ಯತೆ ಇಲ್ದಿರೋಳು ನೀನು. ಆ ಹೆಂಗ್ ಮಾತಾಡ್ತೀಯ ನೀನು? ಏನೊಂದ್ ಸೀರೆ ಏನ್ ನೀನು ಬಂಗಾರನ ಬಂಗಾರನೇ ನಿನ್ಗೆ? ನೀನ್ ಬೇಜಾರ್ ಮಾಡ್ಕೋಬೇಡ ಕಣವ, ಬೇಜಾರ್ ಮಾಡ್ಕೋಬೇಡ. ಇದೇನು ಇವಳ ಮನೆ ಅಲ್ಲ, ಇದು ನಿನ್ ಮನೆ ಕಣವ, ಇದು ನಿನ್ಗೆ ಅಂತ ನಿನ್ಗೆ ಮನೆ ಇರೋದಿದು. ನೋಡಿ ಸುಮ್ಕೇನಿಯ, ಎದ್ದೋಳು ಮ್ಯಾಕೆ ಎದ್ದೋಳು, ಹೋಗಿ ಎರಡ್ ಸೀರೆಗೂ ಬ್ಲೌಸ್ ಅಲ್ಲಿ ಹಾಕ್ಬಿಟ್ಟು ಬರೋಣ, ಎದ್ದೋಳು. ಸರಿನಮ್ಮ. ಅಮ್ಮ ಡಿಸೈನ್ ಡಿಸೈನ್ ಬ್ಲೌಸ್ ಹೊಲ್ಸ್ಕೋಬೇಕು ಕಣಮ್ಮ. ಈ ಸೀರೆಗೆ ಹಿಂದೆಗಡೆ ಎಲ್ಲನೂ ತುಂಬಾ ಡೀಪಿ ತೆಗೆದ್ಬಿಟ್ಟು ಈ ತೋಳ್ತಾಗೆಲ್ಲನೂ ತೂತ ತೂತ ಹಾಕ್ಸ್ಬಿಟ್ಟು ಹೊಲ್ಸ್ಕತ್ತಾರಲ್ಲಮ್ಮ, ಹಂಗೆ ಹೊಲ್ಸ್ಕೋಬೇಕು ಕಣಮ್ಮ ವರಲಕ್ಷ್ಮಿ ಹಬ್ಬಕ್ಕೆ. ಅಯ್ಯೋ ಅವಳು ನಿಂಗಮ್ಮ ಹೆಂಗ್ ಬೇಕು ಹಂಗೆ ಹೊಲ್ಕೊಡ್ತಾಳೆ, ಕಣ್ಣಿಗೆ ಬೇಕಾದಂಗೆ ಹೊಲ್ಕೊಡ್ತಾಳೆ. ಬಾ, ನಿನ್ಗೆ ಎಂತ ಚೆನ್ನಾಗಿ ಬೇಕಂತ ಚೆನ್ನಾಗಿ ಹೊಲ್ಕೊಡ್ತಾಳೆ, ನಿನ್ಗೆ ಯಾಕೆ ತಲೆ ಕೆಡ್ಸ್ಕಂತ್ಯಾ? ಎದ್ದೋಳು ಮ್ಯಾಕೆ. ಎದ್ದೋಳು ಸುಮ್ಕೆ ನಿನ್ಗೆ ಚೆನ್ನಾಗಿ ಹೊಲ್ಸ್ಕೊಬಿಟ್ಟು ಬರೋಣ. ಸರಿ ಕಣಮ್ಮ, ಬಾ ಹೋಗಿ ಹೊಲ್ಸಾಕ್ಬಿಟ್ಟು ಬರೋಣ.
ಈ ಮನೆಗೆ ಬಿಕ್ನಾಸಿ ಬಂದಾಗಿಂದ ನನ್ಗಂತೂ ನೆಮ್ಮದಿ ನೆನೆಯೇ ಇಲ್ಲ. ದೊಡ್ಡ ಬಿಕ್ನಾಸಿ ಬಂದಂಗ್ ಬಂದ್ಬಿಟ್ಲು ಬಿಕ್ನಾಸಿ. ಅಲ್ಲ, ಇಷ್ಟಪಟ್ಬಿಟ್ಟು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ತಕೊಬಿಟ್ಟಿದ್ದೀನಲ್ಲ ಸೀರೆಯ, ತಕೊಂಡಿರೋ ಸೀರೆನೂ ಹಾಳು ಮಾಡ್ಬಿಟ್ಲಲ್ಲ ದರಿದ್ರದೋಳು. ಇವಳಿಗೆ ಏನ್ ಬಂದಿರೋದು ಒತ್ಗಾಲ. ಈಗ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ಯಾವ ಸೀರೆ ಮಾಡೋಗ್ಲಿ? ಥು, ಈ ದರಿದ್ರದೊಳಿಂದ ಎಲ್ಲೂ ನೆಮ್ಮದಿ ಇಲ್ಲ ನನಗೆ.
ತಗಳತ್ತೆ, ತಗೊಳ್ಳಿ ನೋಡಿ ಸೀರೆಯ. ಇದೇನಮ್ಮಿ ನನಗ ಸೀರೆ? ಹೂ ಕಣತ್ತೆ, ನಿಮ್ಗೇನೇ ಅಂತ ನೀನೇ ತಕೊಂಡಿದ್ದು. ಸಂದಕೈತಾ? ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮಾರ್ಕೊಂಬಿಟ್ಟು ಬಂದಿದ್ರು, ನಾನೇ ನೀನೇ ತಕೊಂಡೆ. ಮತ್ತೆ ನೀನು ತಕೊಂಡಿಲ್ವಾ ಸೀರೆಯ? ಅಯ್ಯೋ ಅತ್ತೆ, ಉಟ್ಕೊಂಡಿರೋ ಸೀರೆ ಹಂಗೆ ನೀ ಐತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಉಟ್ಕೊಂಡೆ ಇಲ್ಲ ಸೀರೆಯ, ಹಂಗೆ ಮಡಗಿವ್ನಿ ಇರ್ಲಿ ಅಂತ ಹೇಳ್ಬಿಟ್ಟು ಹಂಗೆ ಐತೆ ಸೀರೆ. ಅದನ್ನೇ ನೀ ಉಟ್ಕೊಳ್ಳನಿ ಅಂತ ಹೇಳ್ಬಿಟ್ಟು ಸುಮ್ಕಾದೆ. ನಿಮ್ದಿರ್ಲಿಲ್ವಲ್ಲ ನಿಮಗೆ ಸೀರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಈ ಸೀರೆಯ ತಕೊಂಡೆ. ಚೆನ್ನಾಗೈತಲ್ವಾ ಅತ್ತೆ? ಓ ಸಂದಕೈತೆ ಕಣಮ್ಮಿ, ಸಂದಕೈತೆ ಸೀರೆ. ಎಷ್ಟಾಯ್ತು ಅತ್ತೆ? 2000 ರೂಪಾಯಿ ಆಯ್ತು. ಓ ಅಲ್ಲ, ಏನು ತಗೋಬೇಕಿತ್ತು ನನಗೆ ಅಂತ ಕಾಸೆಲ್ಲಿತ್ತು? ನಮ್ಮ ಅಪ್ಪವ್ರು ಬೇಕಾರೆ ಖರ್ಚಿಗೆ ಅಂತ ಹೇಳ್ಬಿಟ್ಟು ಕೊಟ್ಟಿತ್ತು, ಮಡಿಕೊಂಡಿರ ಏನಕ್ಕಾರ ಬೇಕಾಯ್ತದೆ ಅಂತ ಹೇಳಿ ಹಂಗೆ ಇಟ್ಕೊಂಡಿದ್ದೆ. ಇನ್ನೇನು ಮನೆಗೆ ಬಂದ್ಮೇಲೆ ನಂದೇನತ್ತೆ ಐತೆ ಖರ್ಚು, 10 ರೂಪಾಯಿದು ಖರ್ಚಿಲ್ಲ, ಏನೂ ಇಲ್ಲ. ಅದಕ್ಕೆ ನೀ ಹಂಗೆ ನೀ ಇಟ್ಕೊಂಡಿದ್ನ ನಿಮ್ಗೆ ಅಂತ ಹೇಳ್ಬಿಟ್ಟು ಹಂಗೆ ತಕೊಂಡೆ. ನೀವು ಬೇರೆ ದುಡ್ಡೆಲ್ಲ ಖಾಲಿ ಮಾಡ್ಕೊಬಿಟ್ರಲ್ಲ ನಂಗೆ ಬೆಳ್ಳಿ ಸಾಮಾನು ಕೊಡಿಸ್ಬಿಟ್ಟು, ಅದಕ್ಕೆ ನಿನಿಯ ನಿಮಗೆ ಇರಕ್ಕಿಲ್ವಲ್ಲ ನಿಮ್ಮ ಹತ್ರ ಅಂತ ಹೇಳ್ಬಿಟ್ಟು ನಾನೇ ನಿನಿಯ ತಕ್ಕಂಡೆ. ಇಷ್ಟ ಆಯ್ತಲ್ವೇನತ್ತೆ? ಏ ಬೋಲ್ ಇಷ್ಟ ಆಯ್ತು ನನಗಂತೂ, ಬೋಲ್ ಇಷ್ಟ ಆಯ್ತು, ಚೆನ್ನಾಗೈತಿ ಹೇಳ್ಕಣ್ ಸೊಸೆ.
ಅತ್ತೆ ಕೊಡಿ, ಬ್ಲೌಸ್ ಎಲ್ಲ ಹಾಕ್ಬಿಟ್ಟು ಬರ್ತೀನಿ. ನಿಮ್ದು ಅಳತೆ ಬ್ಲೌಸ್ ಕೊಡಿ. ಓ ಪದಕ, ಬರ್ರಿ ಬರ್ರಿ, ಕುಂತ್ಕ ಬರ್ರಿ. ಬಾರೆ ಪದಿ, ಬಾ ಕುಂತ್ಕ ಬಾ. ಏನೈತೆ, ಯಾಕೆ ಸಪ್ಪ ನಿಂತ್ಕೊಂಡಿದ್ದೀಗಲ್ಲ? ಬಾ ಕುಂತ್ಕ ಬಾ. ನನ್ ಸೊಸೆ ನನ್ಗೋಸ್ಕರ ನೋಡ 2000 ರೂಪಾಯಿ ಸೀರೆ ತಕೊಬಿಟ್ಟವಳೆ, ಮಾರ್ಕೊಂಡ್ ಬಂದಿದ್ರಂತೆ.
ಏ ಹೋಗ್ ಜಯಮ್ಮ, ಶಾನೆ ಇಷ್ಟಪಟ್ಬಿಟ್ಟು ಸೀರೆ ತಕೊಂಡಿದ್ನಲ್ಲ, ಆ ಸೀರೆಯ ಮನೆಯಾಳಿ ನನ್ನ ನಾದ್ನಿ ಅವಳ, ನನ್ನ ನಾದ್ನಿ ಕಿತ್ತೋದಳು. ನನಗ್ ಬೇಕು ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಬ್ಲೌಸ್ ಎಲ್ಲ ಕಕ್ಕೆ ಅಂತ ಹೇಳ್ಬಿಟ್ಟು ಹೊಂಟೋಗ್ಬಿಡದ. ಅಯ್ಯೋ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತಾಯ್ತು ನನಗಂತೂ. ಹ್ಞೂ, ಎಷ್ಟು ಇಷ್ಟಪಟ್ಟು ತಕೊಂಡಿದ್ದೆ ಗೊತ್ತಾ?
ಯಾವ್ದು ಪದಕ? ಅದೇ ಅವತ್ತು ತೋರಿಸ್ತಲ್ಲ ನಂಗೆ, ಅದೇನಾ?
ಹ್ಞೂ ಕಣಮ್ಮಿ, ಅದೇ ನೆನೆಯ ಸೀರೆ ನೆನೆಯ. ಈಗ ನೋಡು, ಹೊಲಕಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ಮಗಳು ಇಬ್ರು ಹೊಂಟೋದ್ರು. ಹ್ಞೂ, ಬ್ಲೌಸಲ್ಲಿ ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟಿರೋ ಸೀರೆನೂ ಹೋಯ್ತು.
ಯಾರ ನಿಂಗಮ್ಮನ ಹತ್ರ ಹೊಲಕಕ್ ಹೋಗವ್ರ?
ಹ್ಞೂ, ಆ ನಿಂಗಮ್ಮನ ಹತ್ರ ನೀವು ಹೊಲಕಕ್ಕೆ ಹೋಗಿರೋದು.
ಅಷ್ಟಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕೊಂಡ್ ಸುಮ್ಕೆ ನೀ ಇದು ಮಾಡ್ಕತೆ ಬಿಡ್ಪದಿ. ಸೀರೆ ತಾನೇ, ಹೋದ್ರಾಯ್ತು ಬಿಡು, ಇನ್ನೊಂದ್ ತಕೊಂಡ್ರಾಯ್ತು.
ಏ ಇಲ್ಲ ಕಣ್ಜಯಮ್ಮ, ಬೋಲ್ ಇಷ್ಟಪಟ್ಟಿದ್ದೆ ಸೀರೆಯ ನಾನಂತೂ. ಏನು ಹೊಸಿ ಇಷ್ಟಪಟ್ಟಿದ್ದೆ ಅಂತ ಅನ್ಕೊಂಡ್ರ? ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೆ ನಾನಂತೂ ಸೀರೆಯ. ಅನ್ಯಾಯವಾಗಿ ಹೋಯ್ತು.
ಅಕ್ಕ, ಏನಾದ್ರೂ ಪಿಲಾನ್ ಮಾಡಿದ್ರೆ ಆಯ್ತು, ಸುಮ್ಕಿರಿ. ಅತ್ತೆ, ನೀವು ಸೀರೆ ಕೊಡಿರಿ, ನಾನು ಹೊಲಾಕ್ಬಿಟ್ಟು ಬರಕ್ ಹೋಯ್ತೀನಿ. ನಿಮ್ ಬ್ಲೌಸ ಯಾವ್ದು ಅಳತೆದಾಯ್ತದೆ ಅಂತ ಹೇಳಿ ತಕೊಂಡೋಯ್ತೀನಿ. ಅಲ್ಲಿ ನೀನು ನನ್ನ ರೇಷ್ಮೆ ಸೀರೆದೊಂದು ಬ್ಲೌಸ್ ಐತ್ ನೋಡು, ಹಸಿರು ಕಲರ್ ರೇಷ್ಮೆ ಸೀರೆದು ಬೀರುನಾಗೆ, ಅದನ್ನೇ ಎತ್ಕೊಂಡು ಹೋಗಿ ಹೊಲಾಕ್ಬಿಡು. ಸರಿ ಅತ್ತೆ. ಪೊದ್ವಕ್ಕ, ನೀನ್ ತಲೆ ಕೆಡ್ಸ್ಕೊಬೇಡ, ಏನಾರ ಒಂದ್ ಮಾಡನಿ, ಸುಮ್ಕಿರು. ನಾನೀಗ ಅಲ್ಲಿಗೆ ಹೋಯ್ತಾ ಇದೀನಿ. ಲೇ ಪೊದ್ದಿ, ನೀನ್ ಹಿಂಗ್ ಸಪ್ಪ ಕುಂತ್ಕೊಂಡ್ರಂಗೆ ತಿರ್ಗಿ ಮಕ್ ಮಕ್ ಉಗಿಬೇಕು ತಾನೇ ನೀನು?
ಏನಾರ ಉಗ್ಗಕ್ಕೆ ಹೋದ್ರೆ ಮಾಡ್ತಿ ಮುಂಚೆ ಅಣ್ಣ ನಮ್ಮೂನಾದರೂ ಅತ್ತಿಗೆ ನಮ್ಮೂಳ ಅಂತ ತೆಗೆದು ಬಿಡ್ತಾಳ ಆಡ. ಏನಂತ ಹೇಳನಿ? ಥು, ಯಾವತ್ತೋಯ್ತೊಳ ಗಂಡನ ಮನೆಗೆ ಅಂತ ಕಾಯ್ತಾ ಇವನಿ. ಅಲ್ಲ, ಮರ್ಯಾದೆಗೆ ಬಂದು ಊಟ ತಿನ್ಕೊಂಡು ಎಲ್ಲ ಇದ್ರೆ ಯಾರು ಕೇಳಕ್ಕಿಲ್ಲ. ಅತ್ತಿಗೆಗಳು ಹಿಂಗ್ ಬಂದ್ಬಿಟ್ಟು ಎಲ್ಲ ಕಿತ್ಕೊಂಡ್ ತಿಂತಾ ಇದ್ರೆ ಉರಿಯಕ್ಕಿಲ್ವ ನೀನೇ ಹೇಳು?
ಹಬ್ಬ ಮುಗಿಲಿ ಸುಮ್ಕಿರು, ಹಬ್ಬ ಮುಗಿದ್ಮೇಲೆ ಒಂದ್ ಗತಿ ಕಾಣ್ಸನ.
ಅಯ್ಯೋ, ಏನ್ ಕಾಣಿಸ್ತೀಯೋ, ಅಷ್ಟ್ರೊಳಗಡೆ ನನಗೆ ಒಂದ್ ಗತಿ ಕಾಣಿಸ್ತಾಳ ಬಾವಳು. ಏ ಸರಿ ಇಲ್ಲ ಬಾರೆ, ಅಷ್ಟೊಂದೇನ್ ಸರಿ ಇಲ್ಲ ಅವಳ ಮನೆಯಾಳಿ. ಹ್ಞೂ, ಸುಂಕೇನಿ ಯಾಕ್ ಬೇಕು ಅವಳು ಸವಸ? ಬೇಡ ಸುಂಕಿರು, ಮೊದ್ಲೇ ಸರಿ ಇಲ್ಲ.
ಬುಟ್ಟಾಕ್ ಹೋಗ್ಲಿ.